ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಒಂದು ಟೊಮೊಟೊ ಉಪ್ಪಿನಕಾಯಿನ ತೋರಿಸ್ತೀನಿ, ಇನ್ನೊಂದು ಬಂಡೆ ಮಹಾಕಾಳಿ ಅಮ್ಮನವ್ರನ್ನ ದರ್ಶನ ಮಾಡ್ಬೇಕು ಅಂತ ನನಗೆ ಗುರುವಾರದಿಂದ ಅನ್ನಿಸ್ತಾನೆ ಇತ್ತು. ಹಂಗಾಗಿ ನಾನು ಒಬ್ಳೇ ಇವತ್ತು ಫಸ್ಟ್ ಟೈಮ್ ಒಬ್ಳೇ ಹೊರಟಿದ್ದೀನಿ. ಹಂಗಾಗಿ ಆ ಒಂದು ಎಕ್ಸ್ಪೀರಿಯನ್ಸ್ನ ನಿಮ್ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಯಾರಾದ್ರೂ ಹೋಗ್ಬೇಕು ಅಂತ ಇರೋರ್ಗೆ ಸಹಾಯ ಆಗುತ್ತೆ. ಆಮೇಲೆ ನಾನು ಏನೇನ್ ಫೇಸ್ ಮಾಡಿದೆ ಅನ್ನೋದನ್ನು ಕೂಡ ತಿಳ್ಕೊತೀನಿ. ನನಗೆ ನಾನು ಹೆಂಗೆ ಮೋಟಿವೇಟ್ ಮಾಡ್ಕೊಂಡು ಹೋಗಿದ್ದು, ಬೇಗನೆ ದರ್ಶನ ಮುಗಿಸ್ಕೊಂಡು ಪೀಸ್ ಆಗಿ ಬಂದೆ ಅನ್ನೋದನ್ನು ಕೂಡ ನಿಮ್ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಇವಾಗ ನಮ್ ಚಿಕ್ಕಿದು ಅಂದ್ರೆ ಇದು ಮನೆ ಹಾಲುಕ್ಸ ಎಲ್ಲ ಇತ್ತಲ್ವಾ ಪೂಜೆ, ನಾನು ಅವರು ಎಂಟುವರೆಗೆ ಹೇಳಿದ್ರು, ನನ್ಗೆ ಹೋಗೋದಕ್ಕೆ ಆಗಿರ್ಲಿಲ್ಲ. ಯಾಕೆಂದ್ರೆ ಮಧ್ಯಾಹ್ನದ ಅಡ್ಗೆ, ಬೆಳಿಗ್ಗೆ ಅಡ್ಗೆ ಎಲ್ಲಾನು ಮಾಡಿಟ್ಬಿಟ್ಟು ನಾನು ಕೂಡ ರೆಡಿ ಆಗ್ಬಿಟ್ಟು ದೇವ್ರ ಮನೇಲಿ ಪೂಜೆ ಎಲ್ಲ ಮಾ ಮುಗಿಸ್ಬಿಟ್ಟು ಹೋಗ್ಬೇಕಲ್ವಾ. ಹಂಗಾಗಿ ಹತ್ತುವರೆ ಆಯ್ತು. ಸರಿ ಅಂತ ಅಂದ್ಬಿಟ್ಟು ಆ ಚಿಕ್ಕಿನ ಮಾತಾಡ್ಸ್ಕೊಂಡು ಹಂಗೆ ಅರ್ಶಿನ ಕುಂಕುಮ ತಗೊಂಡು ಬರೋಣ ಅಂತ ಅಂದ್ಬಿಟ್ಟು ಹೋದೆ. ಅಮ್ಮನ ಮನೆಗೆ ಹೋಗಿ ಎಲ್ಲಾರು ಅಮ್ಮನ ಮನೇಲಿ ಇದ್ರು. ಅಲ್ಲೆಲ್ಲ ದರ್ಶನ ಎಲ್ಲ ಅಂದ್ರೆ ಆ ಇದು ಪೂಜೆ ಮಾಡಿರೋದೆಲ್ಲ ಕುಂಕುಮ ಎಲ್ಲ ತಗೊಂಡು ಅಲ್ಲಿಂದ ಮತ್ತೆ ಇವಾಗ ನಾನು ಟೆಂಪಲ್ಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಬಂದೆ. ಬರ್ತಿದ್ದಂಗೆ ನಾನು ಫಸ್ಟು ಬಸ್ಸಲ್ಲಿ ಹೋಗ್ಬಿಟ್ಟು ಮೆಟ್ರೋದಲ್ಲಿ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದ್ದೆ. ಈ ದೇವಸ್ಥಾನಕ್ಕೆ ನಾನು ಫಸ್ಟ್ ಟೈಮ್ ಈ ತರ ಹೋಗ್ತಾ ಇರೋದು, ಯಾಕೆಂದ್ರೆ ನನಗೆ ಗೊತ್ತಿಲ್ಲ. ನನಗೆ ಒಂದು ಕಾನ್ಫಿಡೆನ್ಸ್ ಏನು ಅಂತಂದ್ರೆ ನಮ್ಮ ಅಣ್ಣನ ಜೊತೆ ನಾನು ಹೋಗಿದ್ದೆ. ನಮ್ಮ ಅಣ್ಣ ಮತ್ತೆ ನನ್ನ ಮಕ್ಳು ಹೋಗಿದ್ವಿ. ಯಾವಾಗ ಅಂತಂದ್ರೆ ಧ್ರುವ ಟೆನ್ನಿಸ್ ಆಡ್ಬೇಕಾದ್ರೆ ಅಲ್ಲಿ ಪ್ರಾಕ್ಟೀಸ್ಗೆ ಅಂತ ಅಂದ್ಬಿಟ್ಟು ಬಸವನಗುಡಿನಲ್ಲಿ ನಾವು ಹಾಕಿದ್ವಿ. ಹಂಗಾಗಿ ಪೇರೆಂಟ್ಸು ವೀಕ್ಲಿ ಒನ್ಸ್ ಬರಲೇಬೇಕು ಅಂತ ಇತ್ತು. ಹಂಗಾಗಿ ಹೋಗಿದ್ದಾಗ ಅದೆಲ್ಲ ಪ್ರಾಕ್ಟೀಸ್ ಎಲ್ಲ ಮುಗಿದ್ಮೇಲೆ ದರ್ಶನಕ್ಕೆ ಹೋಗೋಣ, ಇಲ್ಲೇ ನಾನು ಕೆಲಸ ಮಾಡ್ತಿದ್ದೆ ಬಾ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ನಮ್ಮ ಅಣ್ಣ ಪ್ರಮೋದ ಕರ್ಕೊಂಡು ಹೋಗಿ ಅಲ್ಲಿ ಎಲ್ಲ ದೇವಸ್ಥಾನಗಳನ್ನ ತೋರಿಸಿದ್ದ. ಅದೊಂದು ಕಾನ್ಫಿಡೆನ್ಸು ನನಗೆ ಬಸವನಗುಡಿನಲ್ಲಿದೆ ಅಂತ ಅಂದ್ಬಿಟ್ಟು. ಹಂಗಾಗಿ ಸರಿ ಅಂತ ಅಂದ್ಬಿಟ್ಟು ಫಸ್ಟ್ ನಾನು ಹೋಗಿ ಟಿಕೆಟ್ ತಗೊಂಡೆ ಬಸವನಗುಡಿಗೆ ಅಂತ ಅಂದ್ಬಿಟ್ಟು ಮೆಟ್ರೋದಲ್ಲಿ. ಆಮೇಲೆ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇರ್ತಾರಲ್ಲ, ತರ್ರಿ ಒಂದ್ಸಲಿ ಕೇಳೋಣ ಅಂತ ಅಂದ್ಬಿಟ್ಟು ಬಸವನಗುಡಿಲಿ ಹೋಗಿ ಇಲ್ಲಿ ಯಾವ ಹಿಂಗ್ ಹೋಗ್ಬೇಕು, ಅಲ್ಲಿಂದ ಬಸ್ಸಲ್ಲಿ ಹೋಗ್ಬೇಕಾ ಆಟೋದಲ್ಲಿ ಹೋಗ್ಬೇಕಾ ಏನು ಅಂತ ಅವ್ರನ್ನ ಕೇಳಿದೆ. ಅವ್ರು ಹೇಳಿದ್ ಒಂದೇ ಮಾತು, ಯಾಕಮ್ಮ ಹಿಂಗ್ ಹಿಂಗ್ ಬರಕ್ ಹೋದ್ರಿ ನೀವು, ಅಲ್ಲಿ ಪೀಣ್ಯದಿಂದನೇ ಹೋಗ್ಬೋದಾಗಿತ್ತಲ್ಲ ಆರಾಮಾಗಿ, ಆ ಮೈಸೂರು ಸರ್ಕಲ್ಗೆ ಹೋಗ್ಬಿಟ್ಟು ಅಲ್ಲಿಂದ ಒಂದ್ ಮೂವತ್ತು ರೂಪಾಯಿ ಕೊಟ್ರೆ ಆಟೋದಲ್ಲಿ ಕರ್ಕೊಂಡು ಹೋಗಿರೋರಲ್ವಾ ನಿಮ್ಗೆ, ಇದೆಲ್ಲ ಸುತ್ತಾಡ್ಕೊಂಡು ಬಳಸಾಡ್ಕೊಂಡು ಹೋಗಿ ನೀವು ಎಷ್ಟೊತ್ತಿಗೆ ಬರೋದು, ಆಲ್ರೆಡಿ ಹನ್ನೆರಡು ಗಂಟೆ ಆಗಿದೆ, ಅಲ್ಲೊಂದು ಮೂರು ಅವರ್ ಕ್ಯೂನಲ್ಲಿ ನಿಂತ್ಕೋಬೇಕು, ಇನ್ನು ತುಂಬಾನೇ ಲೇಟ್ ಆಗುತ್ತೆ, ನೀವು ಬರೋದು ಒಂದು ಸೆವೆನ್ ಓ ಕ್ಲಾಕ್ ಆಗ್ಬೋದು ಅನ್ಸುತ್ತೆ ಅಂತ ಎಲ್ಲ ಹೇಳಿದ್ರು. ನನಗೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಯಿತು. ಸರಿ ಅಂತ ಅಂದ್ಬಿಟ್ಟು ನಮ್ಮ ಚಿಕ್ಕಿ ಅಂದರೆ ಮನೆ ಹಾಲುಕ್ಸಿದ್ರಲ್ವ ಅವನಿಗೆ, ಅವನು ನನ್ನ ತಮ್ಮ ಆಗಬೇಕು ಕಾರ್ತಿ, ಅವನಿಗೆ ಫೋನ್ ಮಾಡಿದೆ. ಏ ಅವನು ಟ್ರಾವೆಲ್ ಮಾಡ್ತಾನೆ, ಹಂಗಾಗಿ ಅವನಿಗೆ ಫೋನ್ ಮಾಡಿದೆ, ಎಲ್ಲಿ ಹೆಂಗೆ ಇರೋದು ಹೆಂಗೆ ಹೋಗೋದು ಇವಾಗ ಅಂತ. ಅಕ್ಕ ನೀನು ಇಲ್ಲಿಂದ ಆಟೋನ ಕ್ಯಾಬ ಮಾಡ್ಕೊಂಡು ಹೋಗೋದು ಬಿಟ್ಬಿಟ್ಟು ನೀನು ಯಾಕಕ್ಕ ಮೆಟ್ರೋದಲ್ಲಿ ಹೋದೆ, ಅಯ್ಯ ಅಲ್ಲಿ ಬರಲ್ಲ ಅದು ಅಂತ ಅಂದ. ಹಾಂ ಮ್ಯಾಕ್ಸಿಮಮ್ ಏನಾಗ್ಬೋದು ಇವಾಗ ನಾನು ಹೋದರೆ ಅಂತ ನನಗೆ ನಾನೇ ಮೋಟಿವೇಟ್ ಮಾಡಿಕೊಂಡೆ. ಹೋದರೆ ಏನಾಗುತ್ತೆ, ಒಂದು ಮುನ್ನೂರು ರೂಪಾಯಿ ಆಟೋಗೆ ಕೊಡಬೇಕಾಗತ್ತಾ ಬಸವನಗುಡಿಲಿ ಇಳಿದು, ಅದು ನೋಡೋಣ. ಅಥವಾ ನನಗೆ ಗೊತ್ತೇ ಆಗ್ಲಿಲ್ವಾ ವಾಪಸ್ ಬರೋಕ್ಕಂತೂ ನಾನೆಲ್ಲೂ ಬೇರೆ ರಾಜ್ಯದಲ್ಲಿ ಅಥವಾ ಬೇರೆ ದೇಶದಲ್ಲಿ ಎಲ್ಲೂ ಹೋಗಿಲ್ಲ, ನಮ್ಮ ಬೆಂಗಳೂರಿಗೆ ಹೋಗಿರೋದು ನಾನು. ವಾಪಸ್ ಬರೋದಂತೂ ನನಗೆ ಗೊತ್ತಿದೆ. ಮತ್ತೆ ಯಾಕೆ ನಾನು ಇಷ್ಟೊಂದು ಟೆನ್ಷನ್ ತಗೋತೀನಿ ಅಂತ ಮನೆಯವ್ರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಮ್ಮ ಬೆಂಗಳೂರಲ್ಲಿ ಎಲ್ಲೋದ್ರು ಎಲ್ಲೋದ್ರು ಬರ್ಬೋದು, ನೀನೇನು ಟೆನ್ಷನ್ ತಗೊಳ್ಳೋದೇನು ಬೇಡ ಅಂತ ಹೇಳ್ತಾ ಇರ್ತಾರೆ. ಅದನ್ನೊಂದನ್ನ ನಾನು ನೆನೆಸ್ಕೊಂಡೆ. ಸರಿ, ಏನಾಗುತ್ತೋ ನೋಡೇ ಬಿಡೋಣ, ನನಗೆ ನೋಡಬೇಕು ಅಂತ ಅನ್ನಿಸ್ತು ಅಮ್ಮನವ್ರನ್ನ. ಆದರೆ ಅಮ್ಮನವರೇ ಕರ್ಸ್ಕೊಂಡಿದ್ದಾರೆ ಅಂತ ನಾನು ನಂಬ್ತೀನಲ್ವಾ, ಹಂಗಾಗಿ ಅವರೇ ದಾರಿ ತೋರಿಸ್ತಾರೆ ನನಗೆ ಅಂತ ಹೇಳಿ ಅಲ್ಲಿಂದ ಸೀದಾ ನಾನು ಬಸವನಗುಡಿಗೆ ಹೋದೆ. ಬಸವನಗುಡಿಲಿ ಇಳಿದ್ಬಿಟ್ಟು ಅಲ್ಲಿ ಆಟೋಗೆ ಕೇಳಿದೆ ಎಷ್ಟಾಗತ್ತೆ ಅಂತ. ಅವ್ರು ಅರವತ್ತು ರೂಪಾಯಿ ಆಗುತ್ತೆ ಅಂತ ಅಂದರು. ಓಕೆ ಆಯಿತು ಅಂತ ಅಂದ್ಬಿಟ್ಟು ಕುತ್ಕೊಂಡೆ. ಅಲ್ಲಿ ಅಮ್ಮನವ್ರ ದೇವಸ್ಥಾನದ ಹತ್ರನೇ ಕರ್ಕೊಂಬಂದು ಅವರು ಬಿಟ್ಟರು ಅಂತಲೇ ಹೇಳ್ಬೋದು. ಅಲ್ಲಿಂದ ಹೋಗಿ ದರ್ಶನ ಮಾಡಿಕೊಂಡು ಎಷ್ಟು ಚೆನ್ನಾಗಿತ್ತು ಅಂದರೆ, ನಮ್ಮ ಬೆಂಗಳೂರಲ್ಲಿ ಯಾರೆಲ್ಲ ಇದ್ದೀರಾ ನೋಡಿಲ್ಲ ಅಂದರೆ ಒಂದ್ಸಲಿ ನೀವು ವಿಸಿಟ್ ಮಾಡಲೇಬೇಕಾದಂಥ ಟೆಂಪಲ್ ಅಂತ ಹೇಳ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಆಮೇಲೆ ಅಲ್ಲೊಂಥರ ಪಾಸಿಟಿವ್ ಎನ್ವೈರ್ನಮೆಂಟ್ ಇದೆ ಅಂತ ಹೇಳ್ಬೋದು. ಅಮ್ಮನವ್ರ ಮೆರವಣಿಗೆ ಎಲ್ಲ ಆಗ್ತಾ ಇತ್ತು, ಸಖತ್ ಅಂದರೆ ಸಖತ್ತಾಗಿತ್ತು. ಜನ ಮಾತ್ರ ಸೂಪರ್ ರಶ್ ಅಂದರೆ ಅಷ್ಟು ಇಷ್ಟು ರಶ್ ಅಲ್ಲ, ಸಖತ್ತು ರಶ್ಶು. ಆದರೆ ಈ ಮೆರವಣಿಗೆ ಎಲ್ಲ ನೋಡಿಕೊಂಡು ನಾನೇನು ಮಾಡಿದೆ ಗೊತ್ತಾ, ಕ್ಯೂನಲ್ಲಿ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದೀನಿ. ನನಗೆ ಟಿಕೆಟ್ ತಗೋಬೇಕು ಅಂತ ಗೊತ್ತಿಲ್ಲ, ಸ್ಪೆಷಲ್ ದರ್ಶನಕ್ಕೆ ಹೋಗಿ ನಿಂತ್ಕೊಂಡ್ಬಿಟ್ಟಿದ್ದೀನಿ. ಆಮೇಲೆ ಆಲ್ರೆಡಿ ಅರ್ಧ ದಾರಿಗೆ ಹೋಗ್ಬಿಟ್ಟಿದ್ದೀನಿ. ಅಲ್ಲಿ ಟಿಕೆಟ್ ಕೊಡಮ್ಮ ಅಂತ ಇದ್ದಾರೆ. ನಾನು ಟಿಕೆಟಾ ಎಲ್ಲಿ ತಗೋಬೇಕು ಅಂತ ಕೇಳಿದೆ. ಅಲ್ಲಿ ತಗೊಬೇಕಮ್ಮ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಹೋಗಿ ಟಿಕೆಟ್ನ ತಗೊಂಡೆ. ಟಿಕೆಟ್ ತಗೊಂಡು ಮತ್ತೆ ನೋಡ್ತೀನಿ ಲೈನ್ ಫುಲ್ ಇದೆ, ಏನು ಮಾಡೋದಪ್ಪ ಇವಾಗ ಅಂತ ನಾನು ಎಲ್ಲಿ ಸ್ಟಾಪ್ ಆಗಿದ್ದೆ ನೋಡಿ ಅಲ್ಲಿಗೆ ಹೋದೆ. ಅಲ್ಲೋಗಿ ಟಿಕೆಟ್ ಕೊಟ್ಟೆ. ಇಲ್ಲಮ್ಮ ಅಲ್ಲಿಂದ ಬರಬೇಕು ಅಂತ ಅಂದ್ರು. ಇಲ್ಲ ಸರ್, ಇಲ್ಲಿಂದಾನೇ ನನ್ನ ಕಳಿಸಿದ್ದು ನೀವು, ಅಲ್ಲಿ ಮತ್ತೆ ಅಲ್ಲಿಂದ ಬರೋದಕ್ಕಾಗೋದಿಲ್ಲ ಅಂದೆ. ಹೌದಾ, ನಾನೇ ಕಳ್ಸಿದ್ನಾ, ಸರಿ ಆಯ್ತು ಹೋಗಮ್ಮ ಅಂತ ಅಂದ್ಬಿಟ್ಟು ಕಳ್ಸಿದ್ರು. ಆಮೇಲೆ ಎಷ್ಟು ಚೆನ್ನಾಗಿ ದರ್ಶನ ಆಯ್ತು ಅಂತಂದ್ರೆ, ಆ ಬಂಡೆ ಆ ಮಹಾಕಾಳಿ ಮೇಲೆ ಅಂದ್ರೆ ನೀರ್ ಹಾಕಿ ನಮ್ ತಲೆ ಮೇಲೆ ನೀರ್ ಬೀಳುತ್ತಲ್ಲ, ಅವಾಗ ನಿಜವಾಗ್ಲೂ ಒಂಥರ ವೈಬ್ರೇಷನ್ ಇರುತ್ತೆ ಅಂತ ಹೇಳ್ಬೋದು. ಆಮೇಲೆ ಈ ತರ ಚಿಪ್ಸ್, ಅಲ್ಲಿ ಚಿಪ್ಸ್ ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರು ಹೇಳ್ತಾರೆ ಯಾಕೆ ಈ ಚಿಪ್ಸ್ ತಿಂತೀಯಾ ಅಂತ, ಆದ್ರೆ ಏನೋ ಒಂಥರ ಖುಷಿ ಆಗುತ್ತೆ. ತಗೊಂಡು ಅಲ್ಲಿಂದ ದರ್ಶನ ಮಾಡ್ಕೊಂಡು ಮತ್ತೆ ಮೆಟ್ರೋದಲ್ಲೇನೆ ಆರಾಮಾಗಿ ಬಂದೆ. ಮೂರು ಗಂಟೆಗೆಲ್ಲ ಮನೇಲೇ ಇದ್ದೆ. ಸೂಪರಾಗಿ ಫಾಸ್ಟಾಗಿ ಹೋಗಿ ಬಂದೆ ಅಂತ ಹೇಳ್ಬೋದು. ಒನ್ ಅವರ್ ಅಲ್ಲೇ ಸುಮ್ಮನೆ ಕುತ್ಕೊಂಡಿದ್ದೆ. ಇವಾಗ ನಾನು ಉಪ್ಪಿನಕಾಯಿನ ಮಾಡಿ ನಿಮಗೆ ತೋರಿಸ್ತೀನಿ. ಅದೇ ನಾವು ಎಲ್ಲದಕ್ಕೂ ಭಯ ಪಟ್ಕೋತಾ ಇರ್ತೀವಿ, ಅಯ್ಯೋ ಇದು ಹೆಂಗಪ್ಪ ಅದೆಂಗಪ್ಪ ಅಂತ ಅಂದ್ಬಿಟ್ಟು. ನನಗೂ ಅಷ್ಟೇನೆ. ಆದ್ರೆ ಆ ಭಯನ ಮೀರಿದಂಥ ಶಕ್ತಿ ನಮ್ಮಲ್ಲಿ ಇದೆ ಅಂತ ಹೇಳ್ಬೋದು. ಎಲ್ಲಾದ್ರೂ ಹೋಗಿ ಎಲ್ಲಾದ್ರೂ ಬರ್ಬೋದು. ಒಳ್ಳೆ ರೀತಿನಲ್ಲಿ ಎಲ್ಲಾನು ತಗೊಂಡೋದ್ರೆ ಎಲ್ಲ ಒಳ್ಳೇದೇ ಆಗುತ್ತೆ ಅಂತ ನಾನು ಅನ್ಕೊಂಡು ನಿನ್ನೆ ಸೂಪರ್ ಆಗಿತ್ತು ನನ್ನ ಡೇ ಅಂತ ಹೇಳ್ಬೋದು. ಆ ಬಂದ್ಮೇಲೆ ಒಂದು ಉಪ್ಪಿನಕಾಯಿ ಮಾಡಿದ್ದೆ, ಅದನ್ನ ನಿಮ್ ಜೊತೆ ಶೇರ್ ಮಾಡ್ಕೊತೀನಿ. ಇವಾಗ ಟೊಮೊಟೊ ರೇಟ್ ಅಂತೂ ಹತ್ತು ರೂಪಾಯಿ ಆಗ್ಬಿಟ್ಟಿದೆ. ಇದನ್ನ ಆರು ತಿಂಗಳವರೆಗೂ ಇಟ್ಕೊಳ್ಬೋದು ನೀವು. ಆಮ್ ಸಕ್ಕತ್ತಾಗಿರುತ್ತೆ ಈ ಉಪ್ಪಿನಕಾಯಿ. ನೀವು ಅನ್ನದ ಜೊತೆ ತಿಂತೀರಾ ಅಥವಾ ಪೂರಿ, ಚಪಾತಿ, ಇಡ್ಲಿ ಯಾವ್ದ್ರ ಜೊತೆ ಬೇಕಾದ್ರೂ ತಿನ್ಬೋದು. ಆಮೇಲೆ ಧ್ರುವ ಚಿಂಟು ಹೇಳ್ತಾ ಇದ್ರು, ಏನಮ್ಮ ಒಬ್ಳೆ ಹೋಗಿ ಬಂದ್ಬಿಟ್ಟಿದ್ಯಾ ಸೋಲೋ ಟ್ರಿಪ್ಪು ಅಂತ ರೇಗಿಸ್ತಾ ಇದ್ರು. ನಂಗೆ ತುಂಬಾನೇ ಖುಷಿ ಆಯ್ತು. ಒಬ್ಳೆ ಹೋಗಿದ್ದೆ, ಒಂದಷ್ಟೊತ್ತು ನನ್ಗೆ ಎಷ್ಟೊತ್ತು ಬೇಕೋ ಅಷ್ಟೊತ್ತು ದೇವಸ್ಥಾನದ ಒಳಗಡೆ ಕೂತ್ಕೊಂಡಿದ್ದೆ. ಅಲ್ಲಿ ಜನ ಅದನ್ನೆಲ್ಲ ನೋಡ್ತಾ ಇದ್ದೆ.
ಸಖತ್ತಾಗಿತ್ತು ಅಂತ ಹೇಳ್ಬೋದು. ಎಕ್ಸ್ಪೀರಿಯನ್ಸ್ ಅಂತೂ ಸೂಪರ್ ಅಂದ್ರೆ ಸೂಪರ್ ಆಗಿತ್ತು. ಹಿಂಗೆ ಬೇರೆ ಬೇರೆ ಕಡೆ ಹೋಗ್ಬೇಕು ಅಂತಾನು ಅನ್ನಿಸ್ತು ನಮ್ಗೆ. ಎಲ್ಲಾದ್ರೂ ಫಸ್ಟ್ ಟೈಮ್ ಕೆಲ್ಸಕ್ಕೆ ಹೋದಾಗ ಭಯ ಆಗತ್ತೆ, ಅಯ್ಯೋ ಹೆಂಗಿರುತ್ತಪ್ಪ ಕೆಲಸ, ಏನ್ ಕೆಲಸ ಇರುತ್ತೋ. ಮದ್ವೆ ಆಗಿ ಫಸ್ಟ್ ಟೈಮ್ ಅತ್ತೆ ಮನೆಗೆ ಹೋದಾಗ ಅವ್ರು ಅಡ್ಜಸ್ಟ್ ಆಯ್ತಾರೋ ಇಲ್ವೋ ಅನ್ನೋ ಭಯ. ಎಲ್ಲಾನು ಅಷ್ಟೇ, ಮೊದಲ ಸಲ ಏನಾದ್ರೂ ಕೆಲಸ ಮಾಡ್ಬೇಕಾದ್ರೆ ಭಯ ಅಂದ್ರೆ ಭಯ. ಅದ್ರಲ್ಲೂ ನನಗೆ ಸ್ವಲ್ಪ ಭಯ ಜಾಸ್ತಿನೇ ಅಂತ ಹೇಳ್ಬೋದು. ಆ ಭಯ ಎಲ್ಲ ಮೀರಿದಂತ ಶಕ್ತಿ ನಮ್ಮಲ್ಲಿ ಇದೆ, ಅದನ್ನ ನಾವು ನಾವು ಗುರುತಿಸ್ಕೋಬೇಕಷ್ಟೇನೆ. ಆ ಏನಾಗುತ್ತೆ, ಒಬ್ರ ಜೊತೆ ಹೋಗ್ತೀವಿ ಅನ್ಕೊಳ್ಳಿ, ಫ್ರೆಂಡ್ ಜೊತೆನೇ ಆಗ್ಲಿ ಒಬ್ರ ಜೊತೆ ಹೋದ್ರೆ ಅವ್ರಿಗಿಷ್ಟ ಆಗಿರೋ ಪ್ಲೇಸ್ ನಮ್ಗಿಷ್ಟ ಆಗಲ್ಲ, ನಮ್ಗಿಷ್ಟ ಆಗಿರೋ ಪ್ಲೇಸ್ ಅವ್ರಿಗಿಷ್ಟ ಆಗಲ್ಲ. ಕಾಂಪ್ರಮೈಸ್ ಆಗಿ ನೋಡ್ಬೇಕಾಗತ್ತೆ. ಅದೇ ಒಬ್ರೇ ಹೋದ್ರೆ ಸಕ್ಕತ್ತಾಗಿತ್ತು. ಒನ್ ಅವರ್ ಅಲ್ಲೇ ದೇವಸ್ಥಾನದಲ್ಲಿ ಕುತ್ಕೊಂಡು ಪ್ರಸಾದ ಅಂತೂ ನೀವು ಎಷ್ಟು ತಿಂತೀರಾ ಪ್ರಸಾದ ಅಷ್ಟು. ಅಂದ್ರೆ ಹಿಂದಿಂದೇನೆ ಅನ್ನ ಎಲ್ಲ ದಾನ ಅನ್ನದಾನ ಎಲ್ಲ ಮಾಡ್ತಿರ್ತಾರಲ್ವಾ. ನಾನು ಫಸ್ಟ್ ಹೋಗಿದ ತಕ್ಷಣ ನನಗೆ ಹಸ್ಕೊಂಡಿದ್ದೆ ನಾನು, ಹಂಗಾಗಿ ಪೊಂಗಲ್ ಕೊಟ್ಟರು. ಪೊಂಗಲ್ ಇಸ್ಕೊಂಡು ತಿಂದೆ. ಆಮೇಲೆ ಎಲ್ಲ ಅಲ್ಲಿ ಇನ್ನೊಂದ್ಸಲಿ ಹೋಗ್ಬೇಕು ಅನ್ನಿಸ್ತು. ಟೆಂಪಲ್ ಸುತ್ತ ಒಂದ್ ರೌಂಡ್ ಹೋಗಿದ್ ಬಂದೆ. ಆಮೇಲೆ ಬರ್ತಿದ್ದಂಗೆನೆ ಯಾರೋ ಮೊಸರನ್ನ, ನಾನು ಕೇಳಲಿಲ್ಲ ಅವ್ರನ್ನ, ಫಸ್ಟು ಬೌಲು ಅಂದ್ರೆ ಜೊನ್ನೆನ ತಂದು ನನ್ನ ಕೈಗೆ ಕೊಟ್ರು. ಅವಾಗ ಕೊಟ್ಟಾಗ ಬೇಡ ಅನ್ಬಾರ್ದಲ್ವಾ, ತಂದ್ಬಿಟ್ಟು ಇಸ್ಕೊಂಡೆ. ಆಮೇಲೆ ಮೊಸರನ್ನ ಕೊಟ್ರು. ಎಷ್ಟೊಂದ್ ಎಷ್ಟು ಚೆನ್ನಾಗಿತ್ತು ಅದು ಅಂದ್ರೆ, ಅಮ್ಮನವ್ರ ಪ್ರಸಾದ ಅಂತ ಸುಮ್ಮನೆ ಹೇಳಲ್ಲ, ಸಖತ್ತಾಗಿತ್ತು. ಇವಾಗ ಟೊಮೊಟೊದು ಉಪ್ಪಿನಕಾಯಿನ ಮಾಡೋದನ್ನ ತೋರಿಸ್ತೀನಿ ಬನ್ನಿ. ಇವಾಗ ಟೊಮೊಟೊನ ನಾನು ಒಂದೂವರೆ ಒಂದು ಮುಕ್ಕಾಲು ಕೆ ಜಿಯಷ್ಟು ತೊಗೊಂಡಿದ್ದೀನಿ. ಒಂದು ಮುಕ್ಕಾಲು ಕೆ ಜಿಯಷ್ಟನ್ನ ನಾವು ಒಂಚೂರು ನೀರನ್ನ ಬಳಸಬಾರ್ದು. ಒಂದು ದಪ್ಪ ತಳದ ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು ಐವತ್ತು ಗ್ರಾಮಷ್ಟು ಹುಣಸೆಹಣ್ಣು ಹಾಕ್ಬಿಟ್ಟು ಲೋ ಫ್ಲೇಮಲ್ಲಿ ಬಿಟ್ಬಿಡಿ. ಅದು ಪೂರ್ತಿಯಾಗಿ ಗೊಜ್ಜು ಥರ ಆಗ್ಬಿಡುತ್ತೆ, ಅಂದರೆ ಜಾಮ್ ಥರ ಆಗುತ್ತೆ. ಅದಾದ ನಂತರ ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ಇಲ್ಲಿ ನಾನು ಏನು ಮಾಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ, ಒಂದೂವರೆ ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನಷ್ಟು ನಾನು ಸಾಸಿವೆನ ಹಾಕೊಂಡಿದ್ದೀನಿ. ಸಾಸಿವೆನ ಲಾಸ್ಟಲ್ಲಿ ಹಾಕಿದ್ದೀನಿ, ಏಕೆಂದರೆ ಸಿಡಿಯುತ್ತೆ ಅಂತ. ಈಗ ಹಾಕಿ ಅದು ಸಿಡಿಬೇಕಾದ್ರೆ ಒಂದು ಅದ್ರ ಲಿಡ್ನ ಕ್ಲೋಸ್ ಮಾಡ್ಕೊಂಬಿಡಿ, ಯಾಕೆಂದರೆ ಸಿಡಿದು ಆ ಕಡೆ ಈ ಕಡೆ ಆರುತ್ತೆ ಅನ್ನೋದಕ್ಕೋಸ್ಕರ. ಇವಾಗ ಟೊಮೊಟೊನ ಕೂಲ್ ಆಗೋದಕ್ಕೆ ಬಿಟ್ಟಿದ್ದೀನಿ. ನೀವು ನಂದು ನಮ್ಮದು ಹಳೆ ಟೊಮೊಟೊ, ಅಂದರೆ ಟೊಮೊಟೊ ಬಂದು ಹುಳಿ ಟೊಮೊಟೊ, ಹುಣ್ಸೆಹಣ್ಣು ಬಂದು ಹಳೆಯ ಹುಣ್ಸೆಹಣ್ಣು ಆಯಿತಾ. ಹುಣ್ಸೆಹಣ್ಣು ಜಾಸ್ತಿ ಹುಳಿ ಇರೋದ್ರಿಂದ ನಾನೊಂದು ಐವತ್ತು ಗ್ರಾಮ್ ಅಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ನೀವು ಆರು ತಿಂಗಳವರೆಗೂ ಬಳಸ್ಕೋಬೋದು. ಇವಾಗ ರೆಡಿ ಆಗಿದೆ. ಒಂದು ಕಲ್ಲಿನ ಸಹಾಯದಿಂದ ನಾನು ಇದನ್ನು ನೀಟಾಗಿ ಪೌಡ್ರ್ ಮಾಡ್ಕೊಳ್ತೀನಿ. ನೀವು ಮಿಕ್ಸಿನಲ್ಲಿ ಬೇಕಾದರೂ ನೀವು ಪೌಡ್ರನ್ನ ಮಾಡ್ಕೊಳ್ಬೋದು, ಅದ್ಭುತವಾಗಿರುತ್ತೆ. ಕಲ್ಲಲ್ಲಿ ಮಾಡೋದ್ರಿಂದ ಅದು ಫ್ಲೇವರ್ನ ಜಾಸ್ತಿ ಇರುತ್ತೆ ಅನ್ನೋದಕ್ಕೋಸ್ಕರ ನಾನು ಕಲ್ಲಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಈ ಕಲ್ಲನ್ನು ನಾನು ಮೀಶೋಯಿಂದ ತರಿಸ್ಕೊಂಡಿದ್ದು, ತುಂಬ ನನಗೆ ಯೂಸ್ ಆಗ್ತಾ ಇದೆ. ಬೆಳ್ಳುಳ್ಳಿ ಜಜ್ಕೊಳ್ಳೋಕ್ಕೆ ಇಮಿಡಿಯೇಟ್ ನಾನು ಬೆಳ್ಳುಳ್ಳಿ ಏನಾದರೂ ಜಜ್ಕೋಬೇಕು ಅಥವಾ ಈ ಥರ ಸಣ್ಣ ರಸಮ್ಗೆಲ್ಲ ಪೌಡ್ರು ಮಾಡ್ಕೊಳ್ಬೇಕಂದಾಗ ತುಂಬಾ ಯೂಸ್ ಆಗ್ತಾ ಇದೆ. ಇದ್ರ ಲಿಂಕ್ ಏನಾದರೂ ಬೇಕು ಅಂದರೆ ತಿಳಿಸಿ, ನಾನು ನಿಮಗೆ ಲಿಂಕನ್ನು ಕೊಡ್ತೀನಿ. ಮೀಶೋಯಿಂದನೇ ನಾನು ಇದನ್ನು ತರಿಸಿರೋದು. ಇವಾಗ ನಾನು ಈ ಥರ ಪೌಡ್ರು ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ ಕೂಡ ಕೂಲಾಗಿದೆ, ಅದನ್ನು ಕೂಡ ರುಬ್ಕೋಬೇಕಾಗುತ್ತೆ. ರುಬ್ಕೊಂಡು ನೀವೇನಾದರೂ ಹುಣಸೆಹಣ್ಣಲ್ಲಿ ನಾರೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಹಾಕ್ಬಿಟ್ಟಿದ್ದೀರಾ ಅಂದರೆ ಒಂದ್ಸಲಿ ಶೋಧಿಸ್ಕೋಬೇಕಾಗತ್ತೆ. ನಾನು ನಾರನ್ನೆಲ್ಲ ತೆಗೆದು ನೀಟಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ, ಹಂಗಾಗಿ ಶೋಧಿಸೋಂಥ ಅವಶ್ಯಕತೆ ಇಲ್ಲ. ಇವಾಗ ಪೌಡ್ರ್ ಆಗಿರೋದನ್ನ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ಟೊಮೊಟೊ ಕೂಲಾಗಿದೆಯಲ್ವಾ, ಅದನ್ನು ಕೂಡ ನಾನು ರುಬ್ಕೊಂಡು ಬಂದ್ಬಿಡ್ತೀನಿ.
ರುಬ್ಬಿ ನೀಟಾಗಿ ಒಂದು ಬೌಲ್ಗೆ ಹಾಕೊಂಡ್ಬಿಡೋಣ. ಹಾಕ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಪೌಡ್ರ್ ಆಗಿದೆ. ಈ ಥರ ಪೌಡ್ರ್ ಆದರೆ ತುಂಬಾ ಚೆನ್ನಾಗಿರುತ್ತೆ ಆಯಿತಾ. ನಾನು ಮೆಜರ್ಮೆಂಟ್ನ ಕರೆಕ್ಟಾಗಿ ಹೇಳಿದ್ದೀನಿ, ನೀವು ಅದೇ ಥರ ಮಾಡ್ಕೊಳ್ಳಿ. ಇವಾಗ ಕೂಲಾಗಿರೋದನ್ನ ನೀಟಾಗಿ ಇದು ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೇಲಿ ಯಾವ್ದು ಬಳಸ್ತೀರಾ? ಸನ್ಪ್ಯೂರ್ ಬಳಸ್ತೀರಾ ಅಥವಾ ಗ್ರೌಂಡ್ ನಟ್ ಆಯಿಲ್ ಬಳಸ್ತೀರಾ, ಅಂದರೆ ಕಡಲೆಕಾಯಿ ಎಣ್ಣೆ ಬಳಸ್ತೀರಾ, ಯಾವ್ದು ಬಳಸ್ತೀರಾ ಅದನ್ನು ನೀವು ಹಾಕ್ಕೊಳ್ಳಿ ಆಯಿತಾ. ಇಲ್ಲಿ ಕಾಲು ಲೀಟ್ರಷ್ಟು ಎಣ್ಣೆ ಹಾಕ್ಬೇಕಾಗುತ್ತೆ. ಏಕೆಂದರೆ ಒಂದು ಆರು ತಿಂಗಳವರೆಗೂ ನೀವು ಫ್ರಿಜ್ಜಲ್ಲಿ ಇಟ್ಟರೆ ಆರು ತಿಂಗಳು, ಹೊರಗಡೆ ಇಟ್ಟರೆ ಮೂರು ತಿಂಗಳು. ನಮ್ಮ ಮನೇಲಿ ಮೂರು ತಿಂಗಳೆಲ್ಲ ಬರಲ್ಲ ಬಿಡಿ, ಒಂದು ತಿಂಗಳು ಒಂದೂವರೆ ತಿಂಗಳೆಲ್ಲ ಖಾಲಿ ಆಗ್ಬಿಡುತ್ತೆ. ಇವಾಗ ಎಣ್ಣೆ ಹಾಕ್ಕೊಂಡಿದ್ದೆ, ಸಾಸಿವೆ ಹಾಕ್ಕೊಂಡಿದ್ದೀನಿ. ಇವಾಗ ಹಸಿರು ಮೆಣಸಿನ್ಕಾಯಿ ಒಂದು ಹತ್ತರಿಂದ ಹನ್ನೆರಡು ಹಸಿರು ಮೆಣಸಿನ್ಕಾಯಿನ ಹಾಕೊಳ್ಬೇಕಾಗತ್ತೆ. ಹಾಕೊಂಡು ಅದು ವೈಟ್ ವೈಟಿಗಾಗುತ್ತಲ್ವ, ಹಸಿರು ಮೆಣಸಿನ್ಕಾಯಿ ಹಾಕಿದ ತಕ್ಷಣ ಸ್ವಲ್ಪ ಸಿಡಿಯುತ್ತೆ, ಹಂಗಾಗಿ ಲಿಡ್ನ ಪಕ್ಕದಲ್ಲೇ ಇಟ್ಕೊಳ್ಳಿ ಆಯಿತಾ. ಅದು ಹಾಕಿದ ತಕ್ಷಣ ಬೆಳ್ಳುಳ್ಳಿನ ಮರೆಯೋದಕ್ಕೆ ಹೋಗ್ಬೇಡಿ. ಒಂದು ಸ್ವಲ್ಪ ಒಂದೆರಡು ಗೆಡ್ಡೆ ಅಷ್ಟು ಬೆಳ್ಳುಳ್ಳಿನ ಬಿಡಿಸಿ ಜಜ್ಜಿ ಹಾಕ್ಕೊಳ್ಳಿ ಆಯಿತಾ, ತುಂಬ ಚೆನ್ನಾಗಿರುತ್ತೆ. ನಾನೇನು ಮಾಡಿದ್ದೀನಿ, ಚಂದುಗೆ ಹೇಳ್ಬಿಟ್ಟು ಹೋಗಿದ್ದೆ ಈ ಥರ ಬಿಡ್ಸಪ್ಪ ಅಂತ ಅಂದ್ಬಿಟ್ಟು. ಅವ್ನು ಬಿಡಿಸ್ಬಿಟ್ಟು ಸ್ಟವ್ ಪಕ್ಕ ನನಗೆ ಕಾಣ್ದಿದ್ದಂಗೆ ಇಟ್ಬಿಟ್ಟು ಹೋಗಿದ್ದೆ, ನಾನು ಮರ್ತೇ ಬಿಟ್ಟಿದ್ದೀನಿ. ಆಮೇಲೆ ಲಾಸ್ಟಲ್ಲಿ ಬೇಕಾದರೂ ನೀವು ಹಾಕ್ಕೊಳ್ಬೋದು. ನೋಡಿ ಈ ಥರ ವೈಟ್ ವೈಟಾಗಿದೆ ಅಲ್ವಾ. ಇವಾಗ ರುಬ್ಬಿರ್ತಕ್ಕಂಥ ಪೂರ್ತಿ ಪ್ಯೂರಿ ಇತ್ತಲ್ವ, ಅದನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಒಂದು ಹದಿನೈದು ನಿಮಿಷ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀವು ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಯಾವಾಗ ಹೆಂಗೆ ಕುದಿಸ್ಬೇಕು, ಇದು ಪೂರ್ತಿಯಾಗಿ ಎಣ್ಣೆ ಬಿಟ್ಕೊಳ್ಳುತ್ತೆ, ನಾವು ಹಾಕಿರೋ ಎಣ್ಣೆ ಎಲ್ಲ ಸೈಡ್ ಸೈಡಲ್ಲೆಲ್ಲ ಬರುತ್ತೆ. ಆವಾಗ ನೀವು ಏನು ಮಾಡ್ಬೇಕಂತಂದರೆ ಉಪ್ಪು ಖಾರ ಎಲ್ಲನೂ ಕೂಡ ಹಾಕ್ಕೋಬೇಕು. ಆವಾಗ ಮ್ಯಾ ಒಂದೆರಡು ದಿನ ಬಿಟ್ಬಿಡಿ, ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟು ಒಂದೆರಡು ದಿನ ಬಿಟ್ಬಿಡಿ. ಆಮೇಲೆ ಚೆನ್ನಾಗಿ ಉಪ್ಪಿನಕಾಯಿ ಹಿಡ್ಕೊಳ್ಳುತ್ತಲ್ವ, ಆಮೇಲೆ ಬೇಕಾದರೆ ನೀವು ಕಮ್ಮಿ ಆಯಿತು ಅಂದರೆ ಮತ್ತೆ ಹಾಕ್ಕೊಳ್ಬೋದು, ಏನು ವರಿ ಮಾಡ್ಕೊಳ್ಳೋದಿಲ್ಲ. ಇದಂತೂ ಸೂಪರಾಗಿರುತ್ತೆ. ಅರ್ಜೆಂಟಲ್ಲಿ ನೀವು ಏನಾದ್ರು ಕೆಲ್ಸಕ್ಕೆ ಹೋಗೋರಾದರೆ ಅಥವಾ ಮಕ್ಳು ಏನಾದರೂ ಬ್ರೆಡ್ ಜಾಮು ಏನಾದರೂ ತಿಂತಾರೆ ಅಂದಾಗ ನೀವು ಇದನ್ನು ಹಾಕ್ಕೊಳ್ಬೋದು, ಸೂಪರಾಗಿರುತ್ತೆ. ಇವಾಗ ನಾನು ಮಾಡಿರ್ತಕ್ಕಂಥ ಅದೇ ಮಸಾಲೆ ಇತ್ತಲ್ವಾ, ಅಂದರೆ ಸಾಸಿವೆ ಮೆಂತ್ಯ ಜೀರಿಗೆದು ಆ ಮಸಾಲೆನ ಹಾಕಿದ್ದೀನಿ. ಇವಾಗ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಖಾರದ ಪುಡಿ, ಖಾರದ ಪುಡಿನ ನೋಡಿಕೊಂಡು ಹಾಕೊಳ್ಳಿ, ಸ್ವಲ್ಪ ಖಾರವಾಗಿದ್ರೇ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ಒಂದು ಬೌಲಷ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಬೇಕಾಗುತ್ತೆ, ಏಕೆಂದರೆ ಹುಣಸೆಹಣ್ಣು ಮತ್ತು ಟೊಮೊಟೊ ಹಾಕಿರೋದ್ರಿಂದ ಸ್ವಲ್ಪ ಇದಾಗಬೇಕಲ್ವ, ಖಾರವಾಗಿರಬೇಕು ಅಂತ ಹಾಕ್ಕೊಂಡಿದ್ದೀನಿ. ಇವಾಗ ರೆಡಿ ಆಯಿತು. ರೆಡಿ ಆಗಿರೋದಕ್ಕೆ ಇವಾಗ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಬಿಟ್ಟು, ಇವಾಗ ಬೆಳ್ಳುಳ್ಳಿ ಮರ್ತೋಗ್ಬಿಟ್ಟಿದ್ನಲ್ವ, ಇನ್ನೊಂದು ಕಡೆ ಇನ್ನೊಂದು ಸ್ವಲ್ಪ ಎಣ್ಣೆನ ಇಟ್ಟು ಅದನ್ನು ಕೂಡ ಬೆಳ್ಳುಳ್ಳಿನ ಚೆನ್ನಾಗಿ ನಾವು ಹುರ್ಕೊಳ್ಬೇಕಾಗುತ್ತೆ. ಬ್ರೌನ್ ಆಗಬೇಕು ಬೆಳ್ಳುಳ್ಳಿ ಆಯಿತಾ, ಹಸಿ ಹಸಿ ಇದೆಲ್ಲ ಹಾಕ್ಬಾರ್ದು. ಇವಾಗ ಆಲ್ರೆಡಿ ನಾವು ಎಣ್ಣೆನಲ್ಲಿ ಕುದಿಸ್ಕೊಂಡಿದ್ರೆ ಅದು ಚೆನ್ನಾಗಿ ಇದ ಫ್ರೈ ಆಗ್ತಿತ್ತಲ್ವಾ. ಇವಾಗ ಏನಾದರೂ ನಾವು ಹಂಗಂಗೆ ಮೇಲ್ಮೇಲೆ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ, ಹಾಳಾಗ್ಬಿಡುತ್ತೆ. ಹಂಗಾಗಿ ನಾವು ಮೂರು ತಿಂಗಳು ಇಡೋದಲ್ವಾ, ಹೊರಗಡೆ ಇಟ್ಟರೆ ಮೂರು ತಿಂಗಳು, ಫ್ರಿಜ್ಜಲ್ಲಿ ಇಟ್ಟರೆ ಆರು ತಿಂಗಳು, ನಿಮ್ಗೆ ಯಾವ್ದು ಬೇಕು ಮಾಡ್ಕೊಳ್ಬೋದು. ಬಿಸಿ ಅನ್ನಕ್ಕಂತೂ ಸೂಪರ್ ಅಂದ್ರೆ ಸೂಪರ್ ಆಗಿರುತ್ತೆ ಇದು. ಇವಾಗ ಟೊಮೊಟೊ ರೇಟ್ ಕಮ್ಮಿ ಇದೆಯಲ್ಲ, ಹಂಗಾಗಿ ಒಂದು ಎರಡು ಕೆ ಜಿ ಅಷ್ಟು ತಂದಿದ್ದೆ, ಅದ್ರ ಕಾಲು ಕೆ ಜಿ ಯೂಸ್ ಮಾಡಿಬಿಟ್ಟಿದ್ದೀನಿ. ಇನ್ನೊಂದು ಮುಕ್ ಒಂದು ಮುಕ್ಕಾಲು ಕೆ ಜಿಯಲ್ಲಿ ನಾನು ಇದನ್ನು ಮಾಡ್ತಾ ಇದ್ದೀನಿ. ಓಕೆ ಅಲ್ವಾ. ಇವಾಗ ನೋಡಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಬಿಟ್ಟು ನೀವು ಸುತ್ತ ಎಣ್ಣೆ ಬಿಡೋವರೆಗೂ ವೆಯ್ಟ್ ಮಾಡಬೇಕಾಗತ್ತೆ.
ನೋಡಿದ್ರಲ್ವಾ, ಬೆಳ್ಳುಳ್ಳಿ ಹಾಕಿದ್ಮೇಲೆ ಎಷ್ಟು ಚೆನ್ನಾಗಿತ್ತು ಟೇಸ್ಟು ಅಂತಂದ್ರೆ, ಬಿಸಿ ಅನ್ನಕ್ಕೆ ಚಂದುಗ್ ಹಾಕೊಟ್ಟೆ, ಅವನಂತೂ ತುಂಬಾ ಇಷ್ಟಪಟ್ಟ ಅಂತ ಹೇಳ್ಬೋದು. ಆಮೇಲೆ ಇದನ್ನ ಸ್ಟೋರ್ ಮಾಡೋದು ಹೆಂಗಪ್ಪ ಅಂತಂದ್ರೆ, ಪೂರ್ತಿ ತಣ್ಣಗಾಗ್ಬೇಕು. ಬಿಸಿ ಬಿಸಿನಲ್ಲಿ ನೀವು ಸ್ಟೋರ್ ಮಾಡಿದ್ರೆ ಹಾಳಾಗುತ್ತೆ. ಆಮೇಲೆ ನೀರಿರೋ ಜಾರಲ್ಲಿ ಹಾಕಿದ್ರೆ ಹಾಳಾಗುತ್ತೆ. ಡ್ರೈ ಇರುವಂತ ಜಾರ್ಗೆ ಹಾಕ್ಬೇಕು, ಗ್ಲಾಸ್ ಜಾರ್ಗೆ ಹಾಕ್ಬೇಕು, ಆಯ್ತಾ? ಹಾಕಿ ಮೂರ್ ತಿಂಗಳವರೆಗೂ ಹೊರಗಡೆ ಇಡಿ, ಅಥವಾ ಫ್ರಿಜ್ ಅಲ್ಲಿ ಇಟ್ರೆ ಆರ್ ತಿಂಗಳವರೆಗೂ ಇಟ್ಕೊಳ್ಳಿ. ನಿಮ್ಗೆ ಏನ್ ಅನಿಸ್ತು? ರೆಸಿಪಿ ಇಷ್ಟ ಆಯ್ತಾ? ಅಥವಾ ಅದು ಅಮ್ಮನವ್ರನ್ನ ಕಣ್ ತುಂಬಿಕೊಂಡಿದ್ದು ನಿಮ್ಗೆ ಇಷ್ಟ ಆಯ್ತಾ? ನಾನು ಡೀಟೇಲ್ ಆಗಿ ತೋರಿಸಿದೀನಿ. ಹೊರಗಡೆ ಫೋನ್ ತಗೊಂಡೋಗ್ಬೇಕಾ ಇಲ್ವಾ ನನಗೆ ಗೊತ್ತಿರ್ಲಿಲ್ಲ. ಹಂಗಾಗಿ ಆ ದೇವಸ್ಥಾನದ್ದು ನಾನು ಏನು ಒಳಗಡೆ ಏನು ಇದು ಮಾಡ್ಲಿಲ್ಲ. ಆರಾಮಾಗಿ ನಾನು ಎಂಜಾಯ್ ಮಾಡಿದೆ ಅಂತ ಹೇಳ್ಬೋದು. ಅಮ್ಮನವ್ರನ್ನ ನೋಡಿ ಖುಷಿ ಪಟ್ಟೆ. ನಿಮ್ಗೆ ಏನ್ ಅನಿಸ್ತು? ನೀವೇನಾದ್ರೂ ಬೆಂಗಳೂರಲ್ಲಿದ್ರೆ ಒಂದ್ಸಲಿ ವಿಸಿಟ್ ಮಾಡಿ. ಪ್ರಸಾದ ತಿಂದೆ ಬರಬೇಡಿ. ಅಮ್ಮನವ್ರ ದೇವಸ್ಥಾನಕ್ಕೆ ಹೋದಾಗ ಪ್ರಸಾದನು ಇಸ್ಕೊಂಡು ಹೊಟ್ಟೆ ತುಂಬಾ ಪ್ರಸಾದ ತಿನ್ಕೊಂಡು ಆರಾಮಾಗಿ ಅಮ್ಮನವ್ರನ್ನ ಕಣ್ ತುಂಬಿಕೊಂಡು ಅಲ್ಲಿಂದ ಬನ್ನಿ. ಏನ್ ಇಷ್ಟ ಆಯ್ತು ಅಥವಾ ಮೀಶೋ ಇಂದ ತರಿಸಿದಂತ ಕಲ್ಲು ಇಷ್ಟ ಆದ್ರೆ ನನ್ಗೆ ಕಮೆಂಟ್ ಮಾಡಿ, ನಾನ್ ನಿಮ್ಗೆ ಲಿಂಕ್ ಅನ್ನ ಶೇರ್ ಮಾಡ್ತೀನಿ. ಅಡ್ಗೆ ಮನೆ ಪಾತ್ರೆ ಇದೆಲ್ಲ ಅಂದ್ರೆ ನಂಗೆ ತುಂಬಾ ಇಷ್ಟ, ಹಂಗಾಗಿ ಹೇಳ್ದೆ. Thank you.